ನಮಸ್ಕಾರ ವೀಕ್ಷಕರೇ, ಈಗಾಗಲೇ ನಾವು ಹಿಂದಿನ ಸಂಚಿಕೆಯಲ್ಲಿ ತುಂಗಳ ಗ್ರಾಮದ ಸಾಧನೆಯ ಶಿಖರ ಅನ್ನುವಂತಹ ಮುಖಪುಟದ ಒಂದು ಸಂಚಿಕೆಯನ್ನ ಈಗಾಗಲೇ ತಿಳ್ಕೊಂಡವರಾಗಿದ್ದೀವಿ. ಆ ಒಂದು ಸಾಧನೆಯ ಶಿಖರದ ಆ ಮುಂದಿನ ಭಾಗದ ವಿವರಣೆಯನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ಅವರು ತಮ್ಮ ಬಾಲ್ಯ ಜೀವನದಲ್ಲಿ ಯಾವ ರೀತಿಯಾಗಿ ವಿದ್ಯಾಭ್ಯಾಸವನ್ನು ಮಾಡಿದರು, ಎಲ್ಲೆಲ್ಲಿ ತಮ್ಮ ತಮ್ಮ ವಿದ್ಯಾಭ್ಯಾಸವನ್ನು ಮುಂದುವರಿಸಿದರು ಅನ್ನುವಂತಹ ಸಂಪೂರ್ಣ ವಿಚಾರವನ್ನ ನಾವು ಈಗಾಗಲೇ ಒಂದನೇ ಸಂಚಿಕೆಯಲ್ಲಿ ತಿಳ್ಕೊಂಡವರಾಗಿದ್ವಿ. ಈಗ ಅವರ ವೃತ್ತಿ ಜೀವನ ಮತ್ತು ಕನ್ನಡಕ್ಕಾಗಿ ಅವರು ಪಟ್ಟಂತ ಕಷ್ಟಮಯವಾಗಿರುವಂತಹ ಜೀವನ, ಕನ್ನಡಕ್ಕಾಗಿ ಅವರು ಶ್ರಮಿಸಿರುವಂತಹ ಶ್ರಮ, ಆ ಶ್ರಮಕ್ಕೆ ಸಿಕ್ಕ ಪ್ರತಿಫಲ ಇತ್ಯಾದಿಗಳನ್ನ ಇವತ್ತಿನ ಸಂಚಿಕೆಯಲ್ಲಿ ನೋಡೋಣ. ವೀಕ್ಷಕರೇ, ತನ್ನ ಹದಿನೇಳನೇ ವಯಸ್ಸಿನಲ್ಲಿ ಸರ್ಕಾರಿ ನೌಕರಿಯನ್ನು ಪಡೆದಿರುವಂತಹ ವ್ಯಕ್ತಿಯವರು. ಈಗಲ್ಲ, ಹಿಂದಿನ ಕಾಲದಲ್ಲಿ ಸರ್ಕಾರಿ ನೌಕರಿಯನ್ನು ಪಡೆಯುವುದು ಬಹಳ ಕಷ್ಟಕರವಾಗಿರುವಂತಹ ಪರಿಸ್ಥಿತಿ. ಅದರಲ್ಲಿ ಕೂಡ ಶಿಕ್ಷಕರಾಗುವುದು ಬಹಳ ಕಠಿಣವಾಗಿರುವಂತಹ ಸ್ಥಿತಿ. ಇವರ ಅತ್ಯಂತ ಶ್ರದ್ಧೆಯ ವಿದ್ಯಾಭ್ಯಾಸ ಹಾಗೂ ಇವರ ಅತ್ಯಂತ ಶ್ರದ್ಧಾಪೂರ್ವಕವಾಗಿ ಮಾಡುವಂತಹ ಕನ್ನಡದ ಕೆಲಸ, ಇದರ ಪ್ರತಿಫಲವೇನೋ ಎನ್ನುವಂತೆ ಆ ಅವರ ಮನೆ ಬಾಗಿಲಿಗೆ ತನ್ನ ಹದಿನೇಳನೇ ವಯಸ್ಸಿನಲ್ಲಿ ಮನೆ ಬಾಗಿಲಿಗೆ ಸರ್ಕಾರಿ ನೌಕರಿ ಬರ್ತದೆ. ಆ ಸರ್ಕಾರಿ ನೌಕರಿಯನ್ನ ಅತ್ಯಂತ ಸಂತೋಷದಿಂದ ಇವರು ಸ್ವೀಕಾರ ಮಾಡ್ತಾರೆ. ಅದು ಕರ್ನಾಟಕದಲ್ಲಲ್ಲ, ಅವರಿಗೆ ಬಂದಿರುವಂಥ ಸರ್ಕಾರಿ ನೌಕರಿಯ ಸ್ಥಳ ಯಾವುದಾಗಿತ್ತು ಅಂದ್ರೆ ಮಹಾರಾಷ್ಟ್ರದ ಗಡಿ ಭಾಗವಾಗಿತ್ತು. ಆ ಮಹಾರಾಷ್ಟ್ರದ ಗಡಿ ಭಾಗದ ಜತ್ ತಾಲೂಕಿನಲ್ಲಿರುವಂತಹ ಹಳ್ಳಿ ಅನ್ನುವಂಥ ಒಂದು ಗ್ರಾಮ. ಅದು ಸುಮಾರು ಒಂಬತ್ನೂರು ಜನಸಂಖ್ಯೆಯನ್ನು ಹೊಂದಿರುವಂಥ ಗ್ರಾಮ, ಪುಟ್ಟ ಗ್ರಾಮ. ಆ ಪುಟ್ಟ ಗ್ರಾಮ ಮಹಾರಾಷ್ಟ್ರ ಪ್ರದೇಶಕ್ಕೆ ಸೇರಿದ್ದು. ಅದು ಕರ್ನಾಟಕದ ಗಡಿ ಭಾಗವಾಗಿರೋದ್ರಿಂದ ಅಲ್ಲಿ kannada ಶಾಲೆ ಒಂದಿತ್ತು. ಆ kannada ಶಾಲೆಗೆ ಇವರು ಶಿಕ್ಷಕರಾಗಿ, kannada ಪಾಠ ಬೋಧಕರಾಗಿ ಅಲ್ಲಿ ನಿಯುಕ್ತಿಯನ್ನು ಹೊಂದುತ್ತಾರೆ. ಎಂ ಎಸ್ ಸಿಂಧೂರ್ ಅವರು ತಾವು ಹೊಂದಿರುವಂತಹ, ತಾವು ಪಡೆದಿರುವಂತಹ ಆ ನೌಕರಿಯನ್ನ ತಮ್ಮ ಸಂಪೂರ್ಣವಾಗಿರುವಂತಹ ಶ್ರದ್ಧೆಯೊಂದಿಗೆ ತಮ್ಮನ್ನು ತಾವು ತೊಡಗಿಸಿಕೊಂಡು ಅಲ್ಲಿರುವಂಥ ಮಕ್ಕಳಿಗೆ ಪಾಠವನ್ನ, ಅಲ್ಲಿ ಇರುವಂತಹ ಮಕ್ಕಳಿಗೆ ಕನ್ನಡವನ್ನ ಬೋಧಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಇವರು ಬೋಧಿಸುವಂತಹ ಶೈಲಿ, ಇವರ ಬಾಯಲ್ಲಿ ಬರುವಂತಹ ಆ kannada ಪದಗಳ ಉಚ್ಚಾರ, ಇವರಲ್ಲಿರುವಂತಹ ಪಾಂಡಿತ್ಯ, ಆ kannada ಶಬ್ದಗಳ ಅರ್ಥ ವಿವರಣೆ ಇವೆಲ್ಲವನ್ನ ಕಂಡು ಅಲ್ಲಿ ಇವರಿಂದ ಪಾಠ ಕೇಳುವಂಥ ವಿದ್ಯಾರ್ಥಿಗಳು ಮರಾಠಿಗಿಂತ ಕನ್ನಡವೇ ಶ್ರೇಷ್ಠ, ಮರಾಠಿಗಿಂತ ಕನ್ನಡವೇ ಅತಿ ಸರಳ ಅನ್ನುವಷ್ಟರ ಮಟ್ಟಿಗೆ ಇವರು ಕನ್ನಡವನ್ನು ಬೋಧಿಸ್ತಿದ್ರು.
ಅಲ್ಲಿರುವಂಥ ಎಲ್ಲ ಮಕ್ಕಳು ಕೂಡ ಅತ್ಯಂತ ಶ್ರದ್ಧೆಯಿಂದ ತಮ್ಮ ತಮ್ಮ ಪಾಠವನ್ನು ಕಲಿತಿದ್ರು. ಇವರ ವೃತ್ತಿ ಜೀವನ ಪ್ರಾರಂಭವಾದ ಮೇಲೆ ಕೆಲವು ವರ್ಷಗಳ ಕಾಲ ಇವರು ಕನ್ನಡ ಸೇವೆಯಲ್ಲಿ ತೊಡಗಿಕೊಳ್ತಾರೆ. ಇವರು ಕೇವಲ ತಮ್ಮ ನೌಕರಿಯನ್ನು ಮಾಡಲಾರ್ದೆ ನೌಕರಿ ಮುಗಿದ ನಂತರ ಸಾಯಂಕಾಲ ಐದು ಗಂಟೆಗೆ ಶಾಲೆ ಮುಕ್ತಾಯವಾದ ನಂತರ ಕೂಡ ಅಲ್ಲಿರುವಂತಹ ಆಸಕ್ತ ಮಕ್ಕಳಿಗೆ ಕನ್ನಡವನ್ನು ಬೋಧನೆ ಮಾಡ್ತಾರೆ. ಅಲ್ಲಿರುವಂತಹ ಸಮಾಜದಲ್ಲಿರುವಂತಹ ಕೆಲವು ಹಿರಿಯರು ಅನಕ್ಷರಸ್ಥರನ್ನ ಒಟ್ಟುಗೂಡಿಸಿ ಅವರಿಗೆ ರಾತ್ರಿ ಪಾಠವನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಅವರೆಲ್ಲರನ್ನ ಅಕ್ಷರಸ್ಥರನ್ನಾಗಿ ಮಾಡಿಸ್ತಾರೆ. ಅವರಿಗೆ ಕನ್ನಡವನ್ನು ಓದಲಿಕ್ಕೆ, ಕನ್ನಡವನ್ನು ಬರೀಲಿಕ್ಕೆ ಬರುವ ಹಾಗೆ ಅವರನ್ನು ತಯಾರು ಮಾಡ್ತಾರೆ. ಇಲ್ಲಿಗೆ ಇವರ ಕನ್ನಡದ ಕ್ರಾಂತಿ ಮಹಾರಾಷ್ಟ್ರದಲ್ಲಿ ಶುರುವಾಗ್ತದೆ. ಇವರು ಕೇವಲ ಕಲಿಸುವುದಷ್ಟೇ ಮಾಡಲಿಲ್ಲ, ಶಾಲೆಗೆ ಹೋಗುವಾಗ ಅತ್ಯಂತ ಆ ಶ್ರದ್ಧೆಯಿಂದ ಶಾಲೆಗೆ ಹೋಗೋದು, ಶಾಲೆಯ ಸಮಯದಲ್ಲಿ ಶಾಲಾ ಮಕ್ಕಳಿಗೆ ಪಾಠವನ್ನು ಮಾಡೋದು, ಅದರ ಜೊತೆಗೆ ಶಾಲೆ ಮುಗಿದ ನಂತರ ಶಾಲೆ ಮುಗಿದ ನಂತರ ಸಾಯಂಕಾಲದಲ್ಲಿ ಅದೇ ಗ್ರಾಮದಲ್ಲಿ ಇರುವಂತಹ ಎಲ್ಲ ಹಿರಿಯರನ್ನ ಕೂಡಿಸಿಕೊಂಡು ಪಾಠ ಮಾಡುವುದ್ರ ಜೊತೆಗೆ ಇವರು ಕನ್ನಡವನ್ನ ಬಿತ್ತಲಿಕ್ಕೆ ಶುರು ಮಾಡಿದರು, ಕನ್ನಡವನ್ನ ಬೆಳೆಸಲಿಕ್ಕೆ ಶುರು ಮಾಡಿದರು. ಅದು ಹೇಗೆ ಅಂದ್ರೆ ಕೇವಲ ಆ ಒಂದು ಗ್ರಾಮದಲ್ಲಿ ಮಾತ್ರವಲ್ಲದೆ ಇವರು ಶಾಲೆ ಮುಗಿದ ನಂತರ ಶಾಲೆಗಳ ರಜೆ ಇದ್ದಾಗ ಭಾನುವಾರ ಸೈಕಲ್ ಮೇಲೆ ತಮ್ಮ ಪಕ್ಕದ ಹಳ್ಳಿಗೆ ಹೋಗುವುದು, ಸಮೀಪದ ಹಳ್ಳಿಗೆ ಹೋಗುವುದು, ಅಲ್ಲಿ ಒಂದಿಷ್ಟು ಜನರನ್ನು ಕೂಡಿಸುವುದು, ಅವರಿಗೆ ಕನ್ನಡದ ಬಗ್ಗೆ ಪರಿಕಲ್ಪನೆಯನ್ನು ನೀಡುವುದು, ಕನ್ನಡದ ಸರಳ ಶಬ್ದಗಳನ್ನು ತಿಳಿಸಿಕೊಡುವುದು, ಅದರ ಜೊತೆಗೆ ಅವರನ್ನೆಲ್ಲರನ್ನು ಕೂಡ ಕನ್ನಡ ಕಲಿಯೋದಕ್ಕೆ ಪ್ರೋತ್ಸಾಹಿಸುವಂಥ ಕೆಲಸ ಎಂ ಎಸ್ ಸಿಂಧೂರ್ರವ್ರು ಮಾಡ್ತಿದ್ರು. ಇವರು ಹೀಗೆ ಪಕ್ಕದ ಹಳ್ಳಿಗೆ ಹೋಗಿ ಅಲ್ಲಲ್ಲಿ ಅಲ್ಲಲ್ಲಿ ಕನ್ನಡವನ್ನು ಬೋಧಿಸಿ, ಅಲ್ಲಲ್ಲಿ ಅಲ್ಲಲ್ಲಿ ಆಯಾ ಗ್ರಾಮಗಳಿಗೆ ಹೋಗಿ ಕೇವಲ ಕನ್ನಡವನ್ನು ಬೋಧಿಸುವುದಲ್ಲದೆ ಆ ಗ್ರಾಮಕ್ಕೆ ಕನ್ನಡ ಶಾಲೆ ಅವಶ್ಯಕತೆ ಇದೆ ಅನ್ನುವಷ್ಟರ ಮಟ್ಟಿಗೆ ಅಲ್ಲಿ ಕನ್ನಡದ ಬೀಜವನ್ನು ಬಿತ್ತುತ್ತಾರೆ ಇವರು. ಕನ್ನಡದ ಬೀಜವನ್ನು ಬಿತ್ತಿದಾಗ ಅಲ್ಲೆಲ್ಲರೂ ಕೂಡ ಗ್ರಾಮಸ್ಥರೆಲ್ಲ ಸೇರಿಕೊಂಡು ನಮಗೆ ಕನ್ನಡ ಶಾಲೆ ಬೇಕು ಅನ್ನುವಂತಹ ಒಂದು ಸಂಘಟನೆಯ ಒಂದು ವಿಚಾರವನ್ನ ಸರ್ಕಾರಕ್ಕೆ ಇವರು ಇವರ ಮೂಲಕ ಎಂ ಎಸ್ ಸಿಂಧೂರ್ ಅವರ ಮೂಲಕ ಆ ಸರ್ಕಾರಕ್ಕೆ ಮನವಿ ಸಲ್ಲಿಸಿದಾಗ ಕೆಲವೊಂದು ಅಲ್ಲಲ್ಲಿ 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 ಬೇಕಾಗಿರುವಂತಹ ಗ್ರಾಮಗಳಲ್ಲಿ ಕನ್ನಡ ಶಾಲೆ ಪ್ರಾರಂಭಗೊಳ್ತವೆ. ಈ ರೀತಿ ಕನ್ನಡ ಶಾಲೆಗಳನ್ನು ಒಂದಲ್ಲ ಎರಡಲ್ಲ ಮೂರಲ್ಲ ಸುಮಾರು ಹತ್ತೊಂಬತ್ತು ಕನ್ನಡ ಶಾಲೆಗಳನ್ನು ಮಹಾರಾಷ್ಟ್ರ ರಾಜ್ಯದಲ್ಲಿ ಆ ತೆರೆಸಿರುವಂಥ ಕೀರ್ತಿ ಎಂ ಎಸ್ ಸಿಂಧೂರ್ ಗುರುಗಳಿಗೆ ಸಲ್ತದೆ. ಇವರು ಕೇವಲ ಕನ್ನಡ ಶಾಲೆಗಳನ್ನು ಕಟ್ಟಿಸುವುದಲ್ಲದೆ ಆ ಶಾಲೆಗಳ ಮುಂದೆ ಅತ್ಯಂತ ಸುಂದರವಾಗಿರುವಂತಹ ವಾತಾವರಣವನ್ನು ನಿರ್ಮಿಸೋದು, ಆ ಶಾಲೆಗಳಲ್ಲಿ ಉತ್ತಮವಾಗಿರುವಂಥ ಶಿಕ್ಷಕರನ್ನು ನಿಯೋಜಿಸುವಂತಹ ಕೆಲಸ ಮಾಡಿಸೋದು, ಅದರ ಜೊತೆಗೆ ಆ ಗ್ರಾಮದಲ್ಲಿ ಬೇಕಾಗಿರುವಂತಹ ಮೂಲಭೂತ ಸೌಕರ್ಯಗಳನ್ನು ಆ ಶಾಲೆಯ ವಾತಾವರಣದಲ್ಲಿ ನಿರ್ಮಿಸುವುದಾಗಿರಬಹುದು, ಆ ಗ್ರಾಮಕ್ಕೆ ಅಲ್ಲಿ ಬಂದಿರುವಂಥ ಶಾಲಾ ಮಕ್ಕಳಿಗೆ ಊಟ ವ್ಯವಸ್ಥೆಯ ವ್ಯವಸ್ಥೆಯನ್ನು ಮಾಡಿಸೋದಾಗಿರ್ಬೋದು, ಆನಂತರ ನೀರಿನ ವ್ಯವಸ್ಥೆಯನ್ನು ಮಾಡಿಸೋದಾಗಿರ್ಬೋದು, ಶಾಲಾ ಪ್ರಾಂಗಣವನ್ನು ಅತ್ಯಂತ ಸುಂದರಗೊಳಿಸೋದಾಗಿರ್ಬೋದು, ಇವೆಲ್ಲ ಕ್ರಿಯೆಗಳನ್ನು ನಿಸ್ವಾರ್ಥತೆಯಿಂದ ಮಾಡ್ತಾರೆ. ಕೇವಲ ನಾನು ಶಾಲೆ ಪಗಾರ ತೆಗೆದುಕೊಳ್ಳುವಂಥ ವ್ಯಕ್ತಿ, ನಾನು ಶಾಲಾ ಸಮಯದಲ್ಲಿ ಮಾತ್ರವೇ ಕೆಲಸವನ್ನು ಮಾಡುವುದು ಸರಿಯಲ್ಲ, ಶಾಲೆ ಬಿಟ್ಟ ನಂತರವೂ ಕೂಡ ನನ್ನ ಸ್ವಂತ ಕಾರ್ಯ, ನನ್ನ ಮನಸ್ತೃಪ್ತಿಗಾಗಿ, ನನ್ನ ಆನಂದಕ್ಕಾಗಿ ನಾನು ಕನ್ನಡವನ್ನು ಕಲಿಸ್ತೇನೆ, ಕನ್ನಡವನ್ನು ಬೆಳೆಸ್ತೇನೆ ಅನ್ನುವಂತಹ ವ್ಯಕ್ತಿತ್ವದಿಂದ ಅವರು ಕನ್ನಡವನ್ನು ಶುರು ಮಾಡ್ತಾರೆ. ಈ ರೀತಿಯಾಗಿ ಇವರು ಮಹಾರಾಷ್ಟ್ರ ಪ್ರದೇಶದ ಗಡಿ ಭಾಗದಲ್ಲಿ ಕನ್ನಡದ ಭದ್ರಕೋಟೆಯನ್ನು ನಿರ್ಮಿಸ್ತಾರೆ. ವೀಕ್ಷಕರೇ, ಇವರು ನಿರ್ಮಿಸಿರುವಂಥ ಕನ್ನಡದ ಭದ್ರಕೋಟೆ ಹೀಗಿರ್ತದಲ್ಲ, ಇವರು ಕನ್ನಡಕ್ಕಾಗಿ ಶ್ರಮಿಸಿ ಕನ್ನಡದ ಭದ್ರಕೋಟೆಯನ್ನು ಕಟ್ಟಿರುವುದನ್ನು ಕಂಡು ಮಹಾರಾಷ್ಟ್ರದ ಕೆಲವು ಜನರಿಗೆ ತಮ್ಮ ಮನದಲ್ಲಿ ಕಳವಳ ಉಂಟಾಗ್ತದೆ. ಹೇಗಾದರೂ ಮಾಡಿ ಈ ವ್ಯಕ್ತಿಯನ್ನು ನಮ್ಮ ಮಹಾರಾಷ್ಟ್ರದಿಂದ ಓಡಿಸಿ ಬಿಡಬೇಕು ಅನ್ನುವಂಥ ಚಿಂತನೆಗೆ ಕೆಲವು ಸಂಘಗಳು ಪ್ರಾರಂಭ ಮಾಡ್ತಾರೆ. ಇವರು ಮಾಡುವಂತಹ ಎಂ ಎಸ್ ಸಿಂಧೂರವರು ಮಾಡುವಂತಹ ಕನ್ನಡ ಪರ ಸಂಘಟನೆಗಳ ಕೆಲಸ ಆಗಿರ್ಬೋದು, ಕನ್ನಡ ಸಂಘಗಳನ್ನು ಕಟ್ಟುವುದರಲ್ಲಾಗಿರ್ಬೋದು, ಕನ್ನಡ ಶಾಲೆಗಳನ್ನು ಅಭಿವೃದ್ಧಿಪಡಿಸುವುದರಲ್ಲಾಗಿರ್ಬೋದು, ಕನ್ನಡ ಶಿಕ್ಷಕರ ಒಂದು ಸಂಘವನ್ನು ಕಟ್ಟೋದ್ರಲ್ಲಾಗಿರ್ಬೋದು, ಎಲ್ಲ ಶಿಕ್ಷಕರಿಗೆ ಇವರ ಮಾರ್ಗದರ್ಶನವನ್ನು ಮಾಡುವುದಾಗಿರ್ಬೋದು, ಕನ್ನಡವನ್ನು ಬಿತ್ತುವಂತಹ ಬೆಳೆಸುವಂತಹ ಕಾರ್ಯವನ್ನು ಮಾಡುವುದನ್ನು ನೋಡಿ ಕೆಲವು ದುಷ್ಟರು ಇವರಿಗೆ ವಿರೋಧ ಮಾಡಲಿಕ್ಕೆ ಪ್ರಾರಂಭ ಮಾಡಿದರು. ಕೇವಲ ಕೆಲವು ಜನರು ಮಾತ್ರವಲ್ಲದೆ ಆ ವಿರೋಧ ಎಲ್ಲಿಯವರೆಗೂ ಹೋಯಿತು ಅಂದರೆ ಮಹಾರಾಷ್ಟ್ರ ರಾಜ್ಯದ ಸರ್ಕಾರದವರೆಗೂ ಹೋಯಿತು. ಇವರು ಸಣ್ಣ ಸಣ್ಣ ವ್ಯಕ್ತಿಗಳಷ್ಟೇ ಅಲ್ಲ, ರಾಜ್ಯ ಸರ್ಕಾರವೇ ಇವರ ವಿರುದ್ಧ ನಿಂತಿತು. ಯಾಕಂದ್ರೆ ಇವರು ಮಾಡುವಂತಹ ಕೆಲಸವನ್ನ ಅವರಿಂದ ನೋಡ್ಲಿಕ್ಕಾಗಲಿಲ್ಲ, ಇವರಲ್ಲಿರುವಂತಹ ಭಾಷೆಯ ಅಭಿಮಾನವನ್ನು ನೋಡ್ಲಿಕ್ಕೆ ಅವರಿಗೆ ಸಾಧ್ಯವಾಗಲಿಲ್ಲ. ಹೇಗಾದರೂ ಇವರನ್ನ ಮಹಾರಾಷ್ಟ್ರದಿಂದ ಬಿಡಿಸಿ ಕರ್ನಾಟಕಕ್ಕೆ ಓಡಿಸಿಬಿಡಬೇಕು, ನಮ್ಮ ಭಾಗದಲ್ಲಿ ಇವರನ್ನು ಇಟ್ಕೊಂಡ್ರೆ ಮರಾಠಿ ಜನರನ್ನ ಕನ್ನಡಿಗರನ್ನಾಗಿ ಮಾಡೇ ಬಿಡ್ತಾರೆ ಅನ್ನುವಂತಹ ಭಯ ಉಂಟಾಗಿರುವಂತಹ ಮಹಾರಾಷ್ಟ್ರದ ಜನರು ಇವರು ಕನ್ನಡವನ್ನ ಕಟ್ಟುವಂತಹ ಕೆಲಸವನ್ನ ಬಂದ್ ಮಾಡುವ ಹಾಗೆ ಏನ್ ಮಾಡಬೇಕು ಅನ್ನುವಂಥ ಚಿಂತನೆಯನ್ನು ಮಾಡಿ ಮಹಾರಾಷ್ಟ್ರ ಸರ್ಕಾರದ ವಿರೋ ಜೊತೆಗೆ ಒಡಗೂಡಿರುವಂತಹ ಕೆಲವು ಜನರು ಇವರನ್ನ ಈ ಮಹಾರಾಷ್ಟ್ರದಿಂದ ಓಡಿಸಿಬಿಡಬೇಕು ಅನ್ನುವಂಥ ಚಿಂತನೆಯನ್ನು ಮಾಡ್ತಾರೆ. ಇವರು ಕೇವಲ ಮಹಾರಾಷ್ಟ್ರದಲ್ಲಿ ಕನ್ನಡವನ್ನು ಬಿಟ್ ಬಿತ್ತುವುದಷ್ಟೇ ಅಲ್ಲದೆ, ಕನ್ನಡ ಶಾಲೆಗಳನ್ನು ಅಭಿವೃದ್ಧಿಪಡಿಸುವುದಷ್ಟೇ ಅಲ್ಲದೆ, ಕೆಲವು ಗ್ರಾಮಗಳನ್ನು ಕರ್ನಾಟಕಕ್ಕೆ ಸೇರಿಸಬೇಕು ಅನ್ನುವಂಥ ಚಿಂತನೆಯನ್ನು ಕೂಡ ಇವರು ಒಣ ಒಳಗೊಳಗೆ ಮಾಡ್ತಾ ಇದ್ರು. ಇದೆಲ್ಲವೂ ಕೂಡ ಅವರಿಗೆ ತಡೆಯಲಾಗದ ಸಂಕಷ್ಟವಾಗಿ ಎದುರಾದಾಗ ಅವರೆಲ್ಲರೂ ಇದಕ್ಕೆ ವಿರೋಧ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಇವರನ್ನ ಹೇಗಾದರೂ ಮಾಡಿ ನಾವು ಗಡೀಪಾರು ಮಾಡಬೇಕು, ಹೇಗಾದರೂ ಮಾಡಿ ಇವರನ್ನ ನಮ್ಮ ರಾಜ್ಯದಿಂದ ನಮ್ಮ ಕರ್ನಾಟಕಕ್ಕೆ ಓಡಿಸಬೇಕು ಅನ್ನುವಂತಹ ನಿರ್ಧಾರಕ್ಕೆ ಬರ್ತಾರೆ. ಅದಕ್ಕೇನು ಬೇಕು ಎಲ್ಲವನ್ನು ಅವರು ಕೂಡ ಸಿದ್ಧತೆ ಮಾಡಿಕೊಳ್ತಾರೆ. ಇವರ ಈ ಹೊಲಸು ರಾಜಕೀಯದಲ್ಲಿ ಯಾವುದೇ ವ್ಯಕ್ತಿಯೂ ನಿಸ್ವಾರ್ಥದಿಂದ ಸೇವೆ ಮಾಡುವಂತಹ ಯಾವ ವ್ಯಕ್ತಿಯೂ ಕೂಡ ತಡೀಲಿಕ್ಕಾಗೋದಿಲ್ಲ. ಆ ಒಂದು ಪ್ರಸಂಗ ಕೂಡ ಇವರಿಗೆ. ಇವರು ಕನ್ನಡವನ್ನು ಕಟ್ಟುವಂಥ ಕೆಲಸವನ್ನು ಹೇಗಾದರೂ ಬಂದ್ ಮಾಡಬೇಕು ಅನ್ನುವಂಥ ಚಿಂತನೆಯಿಂದ ಅಲ್ಲಿರುವಂಥ ಶಾಲೆಯಿಂದ ಮತ್ತೊಂದು ಶಾಲೆಗೆ ವರ್ಗಾವಣೆ ಮಾಡೋದು, ಇಲ್ಲಿಂದ ಗಂಟು ಮೂಟೆ ಕಟ್ಕೊಂಡು ಹೋಗಿ ಅಲ್ಲಿ ಗಂಟು ಮೂಟೆ ಬಿಚ್ಚುವುದ್ರೊಳಗಾಗಿನೇ ಮತ್ತೆ ಅಲ್ಲಿಂದ ಮತ್ತೊಂದು ಶಾಲೆಗೆ ಟ್ರಾನ್ಸ್ಫರ್ ಮಾಡೋದು, ಅಲ್ಲಿ ಹೋಗಿ ಎರಡು ದಿನ ಮೂರು ದಿನ ಆಗೋದ್ರೊಳಗೆ ಮತ್ತೆ ಅಲ್ಲಿಂದ ಮತ್ತೊಂದು ಕಡೆ ಟ್ರಾನ್ಸ್ಫರ್ ಮಾಡೋದು. ಈ ರೀತಿಯಾಗಿ ಸರ್ಕಾರವೂ ಕೂಡ ಅವರಿಗೆ ಕಷ್ಟವನ್ನು ಕೊಡ್ಲಿಕ್ಕೆ ಪ್ರಾರಂಭ ಮಾಡಿತು. ಇದೆಲ್ಲ ಕಷ್ಟವನ್ನು ಸಹಿಸಿರುವಂತಹ ಆ ಎಂ ಎಸ್ ಸಿಂಧೂರವರು ಇವರು ಕೊಡುವಂಥ ಯಾವುದೇ ಕಷ್ಟವನ್ನು ಆ ತಲೆಯಲ್ಲಿ ಹಾಕಿಕೊಳ್ಳಾರದೆ ತಮ್ಮ ಕೆಲಸವನ್ನು ಬಿಡಲಾರದೆ ಶುರು ಮಾಡಿದರು. ಮತ್ತಷ್ಟು ಗಟ್ಟಿಗೊಂಡ್ರು. ಈ ಮಹಾರಾಷ್ಟ್ರ ಸರ್ಕಾರವೇ ನನ್ನ ವಿರುದ್ಧ ಬಂದರೂ ಕೂಡ ನಾನು ನನ್ನ ಛಲವನ್ನು ಬಿಡಲಾರೆ ಅನ್ನುವಂತಹ ಛಲದಂಕ ಮಲ್ಲರಂತೆ ಇವರು ಕನ್ನಡದ ಕೆಲಸಕ್ಕಾಗಿ ಸಿದ್ಧರಾಗಿ ನಿಂತರು. ಈ ರೀತಿ ಆ ಕನ್ನಡದ ಕೆಲಸವನ್ನು ಮಾಡುವಂತಹ ಸಂದರ್ಭದಲ್ಲಿ ಇವರಿಗೆ ಕೌಟುಂಬಿಕವಾಗಿ ಕೆಲವು ಕಷ್ಟಗಳು ಬಂದರೂ ಸಹಿತ ಅದನ್ನು ಯಾವುದನ್ನು ಕೂಡ ಇವರು ಪರಿಗಣನೆಗೆ ತಗೋ ತೆಗೆದುಕೊಳ್ಳಲಿಲ್ಲ. ತಂದೆ ತಾಯಿಯ ಆ ಅಕಾಲಿಕ ಮರಣ, ಆನಂತರ ಕಟ್ಟಿಕೊಂಡಿರುವಂತಹ ಪತ್ನಿಯ ಮರಣ, ಇವೆಲ್ಲವನ್ನು ಕೂಡ ಅನುಭವಿಸಬೇಕಾದರೂ ಪರಿಸ್ಥಿತಿ ಬಂದರೂ ಸಹಿತ ಅವೆಲ್ಲವನ್ನ ಲೆಕ್ಕಿಸದೆ ಕನ್ನಡದ ಕೆಲಸದೆಡೆಗೆ ಅವರು ಧಾವಿಸಿ ನಡೆದರು. ಕನ್ನಡದ ಕೆಲಸವನ್ನ ಕೈ ಬಿಡಲಿಲ್ಲ. ಮನೆಯಲ್ಲಿ ಕುಟುಂಬದಲ್ಲಿ ಬಂದಿರುವಂಥ ಎಲ್ಲ ಕಷ್ಟಗಳನ್ನು ಬದಿಗೊತ್ತಿ ಕನ್ನಡವನ್ನು ಕಟ್ಟಬೇಕು ಅನ್ನುವಂತಹ ಚಿಂತನೆಯನ್ನು ಮಾತ್ರ ಅವರು ಬಿಡಲೇ ಇಲ್ಲ. ತಮ್ಮ ಮಕ್ಕಳನ್ನ ವಿದ್ಯಾಭ್ಯಾಸವನ್ನು ಮಾಡಿಸುವುದ್ರ ಜೊತೆಗೆ ತಮ್ಮ ಮನೆಯಲ್ಲಿ ಬಂದಿರುವಂಥ ಕಷ್ಟಗಳನ್ನು ನಿವಾರಣೆ ಮಾಡೋದ್ರ ಜೊತೆಗೆ ಕನ್ನಡವನ್ನು ಕಟ್ಟುವಂಥ ಕೆಲಸ ಮಾತ್ರ ಬಿಡಲಿಲ್ಲ. ಇದು ಅವರಿಂದ ಕಲಿಯಬೇಕಾಗಿರುವಂತಹ ಒಂದು ವಿಷಯ. ಇದ್ದ ಅವರಲ್ಲಿರುವಂತಹ ಈ ಮನೋಭಾವ ನಮ್ಮೆಲ್ಲ ಕನ್ನಡಿಗರಲ್ಲಿ ಬಂದರೆ ನಮ್ಮ ಕರ್ನಾಟಕ ಅದೆಷ್ಟು ವಿಕಾಸವಾಗ್ತದೋ, ನಮ್ಮ kannada ಭಾಷೆ ಅದೆಷ್ಟು ಎತ್ತರಕ್ಕೆ ಬೆಳೀತದೋ, ಇದೆಲ್ಲವನ್ನು ನೋಡಿದರೆ ನಮಗೆ ಎಂ ಎಸ್ ಸಿಂಧೂರ್ರವರು ಹೆಮ್ಮೆ ಅನಿಸ್ತದೆ. ಅವರ ಜೀವನ, ಅವರ ಜೀವನ ಶೈಲಿ ನಮ್ಮೆಲ್ಲರಿಗೂ ಕೂಡ ಮಾದರಿ ಅನಿಸ್ತದೆ. ಇವರು ಬೇರೆ ಕಡೆಗೆ ಸೈಕಲ್ ಮೇಲೆ ಹೋಗಿ ಕನ್ನಡದ ಪ್ರಚಾರವನ್ನು ಮಾಡುವಂಥ ಸಂದರ್ಭದಲ್ಲಿ ಮಹಾರಾಷ್ಟ್ರದಿಂದ ಕೆಲವೊಂದಿಷ್ಟು ಜನರ ಗುಂಪು ಇವರನ್ನು ಆಯಾ ಗ್ರಾಮಗಳಿಗೆ ಬರದಂತೆ ತಡೆಯುವಂಥ ಕೆಲಸವನ್ನು ಕೂಡ ಮಾಡ್ತಾರೆ. ಇವರು ಸೈಕಲ್ ಮೇಲೆ ಹೋಗುವಾಗ ಮರೆಯಲ್ಲಿ ನಿಂತ್ಕೊಂಡು ಇವ್ರಿಗೆ ಕಲ್ಲು ಎಸಿತಾರೆ, ಕಟ್ಟಿಗೆಗಳನ್ನು ಎಸಿತಾರೆ. ಅವರಿಗೆ ಗುಂಪು ಒಂದು ಅಡ್ಡ ಬಂದು ಕಟ್ಟಿಗೆಗಳನ್ನು ತೆಗೆದುಕೊಂಡು, ನೀನು ಈ ಊರಿಗೆ ಗ್ರಾಮಕ್ಕೆ ಬರಬೇಡ, ನೀನು ಕನ್ನಡದ ಬಗ್ಗೆ ಪ್ರಚಾರವನ್ನು ಮಾಡಬೇಡ, ಮರಳಿ ನಿನ್ನೂರಿಗೆ ನೀನು ನಡೆಯುವಂತಹ ದಬ್ಬಾಳಿಕೆಯನ್ನು ಕೂಡ ಮಾಡ್ತಾರೆ. ಇವರು ಒಂದು ಪ್ರಸಂಗ ಅವ್ರ ಜೊತೆಗೆ ನಾನು ಮಾತನಾಡುವಂಥ ಸಂದರ್ಭದಲ್ಲಿ ಹೇಳಿರುವಂತಹ ಒಂದು ಈ ಕಥೆ ಬಹಳ ಕಣ್ಣಲ್ಲಿ ನೀರು ತರುವಂಥದ್ದು. ಯಾಕಂದರೆ ಒಂದು ಊರಿಗೆ ಇವರು ಹೋಗಿರ್ತಾರೆ. ಆ ಊರಿನಲ್ಲಿ ಹೋಗಿ ಕನ್ನಡವನ್ನು ಪ್ರಚಾರವನ್ನು ಮಾಡುವಂಥ ಸಂದರ್ಭದಲ್ಲಿ ಕನ್ನಡ ಪ್ರಚಾರವನ್ನು ಮಾಡಿ ಬರ್ತಾರೆ. ಬಂದು ತಮ್ಮ ಅದೇ ಹಳ್ಳಿ ಅನ್ನುವಂತಹ ಗ್ರಾಮದಲ್ಲಿ ಒಂದು ದಿನ ವಸ್ತಿ ಅವ್ರ ಮನೆಯಲ್ಲಿ ತಾವು ತಂಗಿರುವಂತಹ ಸಂದರ್ಭದೊಳಗೆ ಜೊತೆಗೆ ಗೆಳೆಯರು ನಾಲ್ಕು ಜನ ಇರ್ತಾರಲ್ಲ, ಎಲ್ಲರೂ ಕೂಡ ಆ ಮನೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಆ ಬೇರೆ ಊರಿಗೆ ಹೋಗಿ ಕನ್ನಡದ ಪ್ರಚಾರವನ್ನು ಮಾಡಿ ಬಂದಿರುವಂಥ ಸಂದರ್ಭದಲ್ಲಿ ಆ ಊರಿನ ಗ್ರಾಮದ ಜನರು, ಮಹಾರಾಷ್ಟ್ರ ಜನರು ಈ ಕನ್ನಡವನ್ನು ಪ್ರಚಾರ ಮಾಡಲಿಕ್ಕೆ ನಮ್ಮೂರಿಗೆ ಯಾಕೆ ಬಂದಿ ಅನ್ನುವಂತಹ ಒಂದು ದ್ವೇಷ ಭಾವನೆ ಇಟ್ಕೊಂಡು ಒಂದಷ್ಟು ಜನರ ಗುಂಪು ಬಂದು ಇವರು ಇರುವಂತಹ ಮನೆಯ ಬಾಗಿಲಿಗೆ ಕಲ್ಲು ಎಸೆಯೋದು, ಇವರು ಬ ಬಂದಿರುವಂತಹ ಮನೆಯ ಬಾಗಿಲಿ ಇವರು ಇರುವಂತಹ ಮನೆಯ ಬಾಗಿಲಿ ಕಟ್ಟಿಗೆಯಿಂದ ಹೊಡೆಯುವುದು, ನೀವು ಹೊರಗೆ ಬನ್ನಿ, ನೀವು ನಿಜವಾದ ಗಂಡಸರೇ ಆದರೆ ಹೊರಗೆ ಬನ್ನಿ ಅನ್ನುವಂಥ ಈ ಮಟ್ಟದ ಶಬ್ದಗಳನ್ನು ಬಳಸಿ ಅವರಿಗೆ ಹೀನಾಯವಾಗಿ ಮಾತನಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಅವರನ್ನು ಕುಗ್ಗಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಅವರನ್ನು ಹೀಯಾಳಿಸ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದಿಷ್ಟು ಕಷ್ಟಮಯ ಪರಿಸ್ಥಿತಿ ಅಂತಲ್ಲ, ಹೇಗಂದ್ರೆ ಅವರು ಒಂದೊಂದು ಕೆಲವೊಂದು ದಿನ ನಿದ್ರೆ ಮಾಡಲಿಕ್ಕೆ ಕೂಡ ಬಿಡಲಿಲ್ಲ ಅಂತ. ಮೂರ್ನಾಲ್ಕು ಜನ ಇವರು ರೂಮ್ನಲ್ಲಿ ಮಲ್ಕೊಂಡಿರುವಾಗ ದುಷ್ಟ ದಬ್ಬಾಳಿಕೆಯನ್ನು ಮಾಡ್ತಾರೆ ಅನ್ನುವಂಥ ದೃಷ್ಟಿಯಿಂದ ಮೂರು ಜನ ನಿದ್ರೆ ಮಾಡೋದು, ಇನ್ನೊಬ್ಬರು ಎದ್ದು ಕಾವಲು ಕಾಯುವಂಥ ಕೆಲಸ ಇವರು ಮಾಡ್ತಿರ್ತಾರೆ. ಅಷ್ಟು ಕಷ್ಟಮಯವಾಗಿರುವಂಥ ಪರಿಸ್ಥಿತಿ. ಆ ಜನರ ದಬ್ಬಾಳಿಕೆಯನ್ನು ತಡಿಲಾರದೆ ಭಯಭೀತಗೊಂಡಿರುವಂತಹ ಇವರು, ಇವರಿಗೆ ಅಲ್ಲಿ ಸಪೋರ್ಟ್ ಇಲ್ಲ. ಅವು ಇರುವಂತಹ ರಾಜ್ಯ ಮಹಾರಾಷ್ಟ್ರ. ಆ ಮಹಾರಾಷ್ಟ್ರದಲ್ಲಿ ಬಂದು ನಾವು ಕ್ರಾಂತಿಯನ್ನು ಮಾಡಬೇಕಾಗಿತ್ತು ಅಂದರೆ ಅಲ್ಲಿ ಮಹಾರಾಷ್ಟ್ರದ ಜನನೇ ಇರ್ತಾರೆ ಹೊರತು ಇವರಿಗೆ ಸಪೋರ್ಟ್ ಕೊಡುವಂತಹ ಜನ ಯಾರೂ ಇರಲಿಲ್ಲ. ಅದಕ್ಕಾಗಿ ಭಯ ಭಯದಿಂದ ಇವ್ರು ಏನು ಮಾಡ್ತಿದ್ರು ಅಂದರೆ ತಲೆದಿಂಬಿನ ಕೆಳಗೆ ಪಿಸ್ತೂಲನ್ನ ಇಟ್ಕೊಂಡು, ತಲೆದಿಂಬಿನ ಕೆಳಗೆ ಚಾಕು ಚೂರಿಗಳನ್ನ ಇಟ್ಕೊಂಡು ಎಷ್ಟೋ ದಿನ ನಿದ್ರೆ ಮಾಡಿದ್ದೇವೆ, ನಮಗೆ ಅಷ್ಟು ಕಷ್ಟಮಯವಾಗಿರುವಂಥ ಪರಿಸ್ಥಿತಿ ಬಂದಿತ್ತು ಅಂತ ಹೇಳಿ ಒಂದು ದಿನ ನನ್ನ ಮುಂದೆ ಅವ್ರು ಹೇಳ್ಕೊಳ್ತಿದ್ರು. ಅವರು ಆ ಕಥೆಯನ್ನು ಕೇಳಿದರೆ ಇವರು ನಿಸ್ವಾರ್ಥದಿಂದ ಮಾಡಿರುವಂತಹ ಕನ್ನಡ ಸೇವೆ ಅದೆಷ್ಟು ಅದ್ಭುತ, ಅದೆಷ್ಟು ಮಾದರಿ, ಇವರಿಂದ ಎಷ್ಟು ಕಲಿಬೇಕು ಅನ್ನುವಂಥ ಚಿಂತನೆ ನಮ್ಮಲ್ಲಿ ಬರ್ತದೆ. ಹೀಗೆ ಇವರು ಕನ್ನಡದ ಕೆಲಸವನ್ನ ಮಾಡುತ್ತಾ ಮುಂದೆ ಸಾಗಿರುವಂತಹ ಕೆಲವು ಸಂದರ್ಭದಲ್ಲಿ ಮಹಾರಾಷ್ಟ್ರ ಮತ್ತು ಕನ್ನಡದ ಗಡಿ ಭಾಗದಲ್ಲಿರುವಂತಹ ಸಮಸ್ಯೆಗಳನ್ನು ಪರಿಶೀಲನೆ ಮಾಡಲಿಕ್ಕಾಗಿ ಒಂದು ಆಯೋಗ ಹುಟ್ಕೊಳ್ತದೆ. ಅದು ಮಹಾಜನ ಆಯೋಗ ಅನ್ನುವಂಥದ್ದು. ಮಹಾಜನ ಅನ್ನುವಂತಹ ಒಬ್ಬ ನ್ಯಾಯಮೂರ್ತಿಯನ್ನ ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿ ಭಾಗದಲ್ಲಿರುವಂತಹ ಕನ್ನಡಿಗರು ಮತ್ತು ಮರಾಠಿಗರು ಇಬ್ಬರ ಮಧ್ಯೆ ಇರುವಂತಹ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕಾಗಿ ಯಾವ ಊರು ಯಾವ ರಾಜ್ಯಕ್ಕೆ ಸೇರಬೇಕು, ಯಾವ ಹಳ್ಳಿ ಯಾವ ರಾಜ್ಯಕ್ಕೆ ಸೇರಬೇಕು ಅನ್ನುವಂಥದ್ದನ್ನ ನಿರ್ಧಾರ ಮಾಡಲಿಕ್ಕಾಗಿ ಕೇಂದ್ರ ಸರ್ಕಾರ ಒಬ್ಬ ನ್ಯಾಯಮೂರ್ತಿಯನ್ನ ಅಲ್ಲಿ ನೇಮಕ ಮಾಡಿಕೊಡ್ತು. ಆ ನ್ಯಾಯಮೂರ್ತಿ ಯಾರು ಅಂದ್ರೆ ಮೆಹರ್ ಚಂದ್ ಮಹಾಜನ್ ಅನ್ನುವಂತಹ ನ್ಯಾಯಮೂರ್ತಿಯನ್ನ ನೇಮಿಸಿಕೊಡ್ತು. ನ್ಯಾಯಮೂರ್ತಿಯವರು ಕನ್ನಡ ಮತ್ತು ಮರಾಠಿ ಈ ಎರಡೂ ದೇಶದ ಭಾಷೆಗಳನ್ನ ಮತ್ತು ಎರಡೂ ಗಡಿ ಭಾಗಗಳಲ್ಲಿ ಯಾವ ಯಾವ ಸಮಸ್ಯೆಗಳಿವೆ ಅನ್ನುವಂತಹ ಪರಿಶೀಲನೆಗೆ ಅವರು ಮುಂದಾಗ್ತಾರೆ. ಇವರು ಪರಿಶೀಲನೆಗೊಳಗಾದಾಗ ಆ ಕನ್ನಡ ಪರವಾಗಿರುವಂತಹ ಮಂಡನೆಗಳನ್ನ ನಮ್ಮ m s sidhoor ಗುರುಗಳು ಅಲ್ಲಿ ನ್ಯಾಯಮೂರ್ತಿ ಎದುರಿಗೆ ಮಾಡ್ತಾರೆ. ಕನ್ನಡ ಕನ್ನಡ ಭಾಷೆ ಮತ್ತು ಕನ್ನಡಕ್ಕೆ ಸೇರಬೇಕಾಗಿರುವಂಥ ಪ್ರದೇಶದ ಬಗ್ಗೆ ಸಂಪೂರ್ಣವಾಗಿರುವಂಥ ಎಲ್ಲ ದಾಖಲೆಗಳನ್ನು ಸೇರಿಸಿಕೊಂಡು ಇವರು ಈ ಕೆಲವು ಗ್ರಾಮಗಳು ಮಹಾರಾಷ್ಟ್ರದ ಗಡಿ ಭಾಗದಲ್ಲಿರುವಂತಹ ಕೆಲವು ಹಳ್ಳಿಗಳು ಅವು ಕರ್ನಾಟಕಕ್ಕೆ ಸೇರಿದ್ದು, ಅವು ಕರ್ನಾಟಕಕ್ಕೆ ಹೋಗಬೇಕು ಅನ್ನುವಂಥ ದಿಟ್ಟವಾಗಿರುವಂಥ ಹೋರಾಟಯುಕ್ತವಾಗಿರುವಂಥ ಸಂಪೂರ್ಣ ಒಂದು ವರದಿಯನ್ನು ತಯಾರು ಮಾಡಿ ಅದಕ್ಕೆ ದಾಖಲೆಗಳೊಂದಿಗೆ ಎಲ್ಲ ನಿಯಮಗಳೊಂದಿಗೆ ಅನೇಕ ಜನರ ಸಹಿಯೊಂದಿಗೆ ಮಹಾಜನ್ ಅನ್ನುವಂತಹ ನ್ಯಾಯಮೂರ್ತಿಯವರಿಗೆ ಸಲ್ಲಿಸಿದಾಗ ಇವರು ಕೊಟ್ಟಿರುವಂಥ ಸಂಪೂರ್ಣ ವರದಿಯನ್ನು ಅವರು ನೋಡಿದಾಗ, ಹೌದು, ಕೆಲವು ಹಳ್ಳಿಗಳು ಮಹಾರಾಷ್ಟ್ರದಿಂದ ಕರ್ನಾಟಕಕ್ಕೆ, ಕೆಲವು ಹಳ್ಳಿಗಳು ಕರ್ನಾಟಕದಿಂದ ಮಹಾರಾಷ್ಟ್ರಕ್ಕೆ ಇವು ಹೋಗಲೇಬೇಕು, ಇದು ಉತ್ತಮ, ಇದರಿಂದ ಮಾ ಇದನ್ನು ನಾವು ಸರಿಯಾಗಿ ಮಾಡಬೇಕು ಅನ್ನುವಂತಹ ನಿರ್ಧಾರಕ್ಕೂ ಕೂಡ ಆ ಒಂದು ಮಹಾಜನ ಆಯೋಗ ನಿರ್ಧರಿಸಿಬಿಟ್ಟು ಇದಕ್ಕೆ ಮಹಾರಾಷ್ಟ್ರ ಮತ್ತು ಕರ್ನಾಟಕ ಎರಡೂ ಸರ್ಕಾರಗಳು ಒಪ್ಪಿಗೆಕೊಂಡು ಕೇಂದ್ರದಿಂದ ಬಂದಿರುವಂತಹ ಆದೇಶ ಏನಾಗಿತ್ತು ಅಂದ್ರೆ, ಮಹಾಜನ ವರದಿ ಯಾವುದನ್ನ ಆ ನಿರ್ಣಯ ಮಾಡ್ತದೋ ಆ ನಿರ್ಣಯಕ್ಕೆ ಬದ್ಧರಾಗಿರ್ಬೇಕು ಅನ್ನುವಂತಹ ವರದ ಅನ್ನುವಂತಹ ಆದೇಶವನ್ನು ನೋಡಿದಾಗ ಕರ್ನಾಟಕ ಸರ್ಕಾರವೂ ಕೂಡ ಒಪ್ಕೊಳ್ತು, ಮಹಾರಾಷ್ಟ್ರ ಸರ್ಕಾರವೂ ಕೂಡ ಒಪ್ಕೋತು. ಇದೆಲ್ಲವನ್ನ ಕಲೆ ಹಾಕಿರುವಂತಹ ಎಲ್ಲ ದಾಖಲೆಗಳೊಂದಿಗೆ ಸಿದ್ಧಪಡಿಸಿರುವಂತಹ ಮಹಾಜನ ಆಯೋಗ ಒಂದು ದಿನ ತನ್ನ ನಿರ್ಣಯವನ್ನ ವ್ಯಕ್ತಪಡಿಸ್ತದೆ. ಆ ಮಹಾಜನ್ ವರದಿ ಕೇವಲ ಆ, ಯಾರೋ ಕೊಟ್ಟಿರುವಂತಹ ವರದಿಗಳನ್ನ ಮಾತ್ರ ಆಧಾರವಾಗಿಟ್ಕೊಂಡು ನಿರ್ಧಾರವನ್ನ ಕೈಗೊಳ್ಳಲಿಲ್ಲ. ಸಾಕ್ಷಾತ್ ಮಹಾಜನರೇ ಆ, ಕೆಲವು ಪ್ರದೇಶಗಳನ್ನ, ಕೆಲವು ಗಡಿಭಾಗಗಳನ್ನ ಸಂದರ್ಶಿಸಿ ಅಲ್ಲಿರುವಂಥ ಎಲ್ಲರನ್ನ ಆ, ಪರಿಶೀಲಿಸಿ ಆ ಒಂದು ನಿರ್ಧಾರವನ್ನು ಮಾಡ್ತಾರೆ. ಮಹಾಜನರವರು ಗಡಿ ಪ್ರದೇಶದಲ್ಲಿ ಸಂಚರಿಸಿ ಸುಮಾರು ಏಳು ಸಾವಿರದ ಐದುನೂರ ಎಪ್ಪತ್ತೆರಡು ಜನರನ್ನ ಸಂದರ್ಶಿಸಿ ಎರಡು ಸಾವಿರದ ಎರಡುನೂರ ನಲವತ್ತು ಲಿಖಿತ ಮನವಿಗಳನ್ನ ಸಾರ್ವಜನಿಕರಿಂದ ಸ್ವೀಕರಿಸಿ ಅಂತಿಮವಾಗಿ ತಮ್ಮ ವರದಿಯನ್ನ ಸಿದ್ಧಪಡಿಸ್ತಾರೆ. ಆ ಸಿದ್ಧಪಡಿಸಿರುವಂತಹ ವರದಿಯನ್ನು ಆ, ಆಗಸ್ಟ್ ಇಪ್ಪತ್ತೆಂಟನೇ ತಾರೀಕು ಸಾವಿರದ ಒಂಬೈನೂರ ಅರವತ್ತೇಳರಲ್ಲಿ ಆ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿಬಿಡ್ತದೆ. ಆ ಮಹಾಜನ ವರದಿ ಕೇಂದ್ರ ಸರ್ಕಾರಕ್ಕೆ ಕೈ ಸೇರಿ ಎರಡು ತಿಂಗಳ ಅನಂತರ ಮಹಾರಾಷ್ಟ್ರದ ಮುಖ್ಯಮಂತ್ರಿ ಹಾಗೂ ಕೇಂದ್ರ ಮಂತ್ರಿ ಶ್ರೀ ಯಶವಂತರಾವ್ ಚೌಹಾಣ್ ಅವರ ಒತ್ತಾಯದ ಮೇರೆಗೆ ಸಾವಿರದ ಒಂಬೈನೂರ ಅರವತ್ತೇಳು ನವೆಂಬರ್ ನಾಲ್ಕನೆಯ ತಾರೀಕಿನಂದು ವರದಿ ಪ್ರಕಟವಾಗಿಯೇ ಬಿಟ್ಟು. ವರದಿಯನ್ನು ಕಂಡು ಮರಾಠಿಗರು ದಂಗಾದರು. ಏಕೆಂದರೆ ಅವರು ಬಹಳ ದಿನಗಳಿಂದ ಇಚ್ಛೆಪಟ್ಟು ಬೆಳಗಾವಿ ಕರ್ನಾಟಕದಿಂದ ನಮಗೆ ಮಹಾರಾಷ್ಟ್ರಕ್ಕೆ ಬರಬೇಕು ಅನ್ನುವಂಥ ಇಚ್ಛೆ ಅವರಲ್ಲಿತ್ತು. ಆದರೆ ಮಹಾಜನ ವರದಿಯಲ್ಲಿ ಆ ಕರ್ನಾಟಕದಲ್ಲಿ ಮಹಾರಾಷ್ಟ್ರ ಉಳಿದಿರುವುದನ್ನು ನೋಡಿ ಎಲ್ಲ ಮರಾಠಿಗರು ದಂಗಾಗಿಬಿಡ್ತಾರೆ. ಆ ಮಹಾಜನ ವರದಿಯ ಪ್ರಕಾರ ಕೆಲವು ಹಳ್ಳಿಗಳು ಮಹಾರಾಷ್ಟ್ರಕ್ಕೆ, ಇನ್ನು ಕೆಲವು ಹಳ್ಳಿಗಳು ಆ ಕರ್ನಾಟಕಕ್ಕೆ ಹೋಗುವಂತಹ ನಿರ್ಧಾರ ಅಲ್ಲಿ ಬರ್ತದೆ. ಈ ವರದಿಯ ಪ್ರಕಾರ ಕರ್ನಾಟಕಕ್ಕೆ ಬರುವಂತಹ ಗ್ರಾಮಗಳು ಯಾವ್ಯಾವು ಅಂದ್ರೆ, ಯಾವ ಯಾವ ಈ ವರದಿಯ ಪ್ರಕಾರ ಯಾವ ಯಾವ ತಾಲೂಕಿನ ಎಷ್ಟೆಷ್ಟು ಹಳ್ಳಿಗಳು ಕರ್ನಾಟಕಕ್ಕೆ ಬರಬೇಕು, ಯಾವ್ಯಾವ ತಾಲೂಕಿನ ಎಷ್ಟೆಷ್ಟು ಹಳ್ಳಿಗಳು ಮಹಾರಾಷ್ಟ್ರಕ್ಕೆ ಹೋಗಬೇಕು ಅನ್ನುವಂತಹ ವರದಿ ಅಲ್ಲಿ ಇರ್ತದೆ. ಅದಕ್ಕೆ ಜತ್ ತಾಲೂಕಿನಿಂದ ನಲವತ್ನಾಲ್ಕು ಹಳ್ಳಿಗಳು, ಅಕ್ಕಲ್ಕೋಟ್ ತಾಲೂಕಿನ ನೂರ ಇಪ್ಪತ್ತ್ಮೂರು ಹಳ್ಳಿಗಳು, ಸೊಲ್ಲಾಪುರ ತಾಲೂಕಿನ ಅರವತ್ತೈದು ಹಳ್ಳಿಗಳು, ಗಡ್ ಇಂಗ್ಲೇಜ್ದ ಇಪ್ಪತ್ತೆಂಟು ಹಳ್ಳಿಗಳು, ಇವೆಲ್ಲವೂ ಕರ್ನಾಟಕಕ್ಕೆ ಬರಬೇಕು. ಆನಂತರ ಚಿಕ್ಕೋಡಿಯ ನಲವತ್ತು ಹಳ್ಳಿಗಳು, ಹುಕ್ಕೇರಿಯ ಒಂಬತ್ತು ಹಳ್ಳಿಗಳು, ಬೆಳಗಾವದ ಅರವತ್ತೆರಡು ಹಳ್ಳಿಗಳು, ಖಾನಾಪುರದ ಒಂದು ನೂರ ಐವತ್ತೆರಡು ಹಳ್ಳಿಗಳು ಇವು ಮಹಾರಾಷ್ಟ್ರಕ್ಕೆ ಸೇರಬೇಕು ಅನ್ನುವಂತಹ ಮಹಾಜನ ವರದಿ ಸಂಪೂರ್ಣವಾಗಿ ನಿರ್ಧರಿಸಿಬಿಡ್ತು. ಇದಕ್ಕೆ ಆ ಮಹಾರಾಷ್ಟ್ರ ಸರ್ಕಾರ ಮತ್ತು ಮಹಾರಾಷ್ಟ್ರದ ಜನರು ಬೆಳಗಾವಿ ನಮಗೆ ಬರಲಿಲ್ಲಲ್ಲ, ಬೆಳಗಾವಿ ಕರ್ನಾಟಕದಕ್ಕಿದ್ದಲ್ಲೇ ಉಳಿಯಿತಲ್ಲ ಅನ್ನುವಂಥ ಒಂದೇ ಒಂದು ಆ ಭಾವನೆಯಿಂದ ಈ ವರದಿಯನ್ನ ಸಂಪೂರ್ಣವಾಗಿ ತಿರಸ್ಕರಿಸಿ ಬಿಡ್ತಾರೆ. ಇದರ ವಿರುದ್ಧ ಅನೇಕ ಜನರು ಮತ್ತು ದೂರುಗಳನ್ನು ಕೊಟ್ಟು ಈ ಮಹಾಜನ ವರದಿ ಎಷ್ಟು ಮಹತ್ವಪೂರ್ಣವಾಗಿತ್ತೋ ಅಷ್ಟೇ ಎಲ್ಲರೂ ಕೂಡಿ ಇದನ್ನು ಕೆಡಿಸಿ ಬಿಡ್ತಾರೆ. ಈ ಮಹಾಜನ ವರದಿಯಿಂದ ಬಂದಿರುವಂಥ ತೀರ್ಪು ಎಷ್ಟೋ ಜನರಿಗೆ ಉತ್ತಮವಾಗಿ ಕಂಡು ಬಂದಿತ್ತು. ಆದರೂ ಕೂಡ ಮಹಾರಾಷ್ಟ್ರ ಸರ್ಕಾರ, ಆಗಿನ ಕಾಲದ ಸರ್ಕಾರ ಇದನ್ನ ಒಪ್ಪದೆ, ಮೊದಲು ಈ ಮಹಾಜನ ವರದಿ ಹೇಳಿರುವುದನ್ನ ಒಪ್ಪೇ ಒಪ್ತೇವೆ ಅನ್ನುವಂಥ ಮಾತು ಕೊಟ್ಟಿರುವಂತಹ ಮಹಾರಾಷ್ಟ್ರ ಸರ್ಕಾರ ಈ ವರದಿ ಬಂದ ನಂತರ ಮಾತಿಗೆ ತಪ್ಪಿ ಬಿಟ್ಟಿತು. ಅವರಿಗೆ ಹೂ ಅಂದಿರುವಂತಹದ್ದನ್ನ ಮತ್ತೆ ಇಲ್ಲ ಅನ್ಲಿಕ್ಕೆ ಪ್ರಾರಂಭ ಮಾಡಿತು. ಮಹಾಜನ ವರದಿಗೆ ನಮ್ಮ ಒಪ್ಪಿಗೆ ಇಲ್ಲ ಅನ್ನುವಂತಹ ಆ ಮತ್ತೊಂದು ಕಂಪ್ಲೇಂಟನ್ನ ಈ ಮಹಾರಾಷ್ಟ್ರ ಸರ್ಕಾರ ಮಾಡಿತು. ಇದು ಕನ್ನಡಕ್ಕಾಗಿ ಹೋರಾಡಿರುವಂತಹ ಎಷ್ಟೋ ಜೀವಗಳಿಗೆ ತಡೆಯಲಾರದ ಆಘಾತವನ್ನು ಉಂಟು ಮಾಡಿತು. ಯಾಕಂದ್ರೆ ಇಷ್ಟೆಲ್ಲ ಆಧಾರಗಳನ್ನು ಕಲೆ ಹಾಕಿ ಎಲ್ಲ ಅನೇಕ ದಿನಗಳ ಕಾಲ, ಅನೇಕ ವರ್ಷಗಳ ಕಾಲ ಹೋರಾಟವನ್ನು ಮಾಡಿ ಸುಮಾರು ಈ ನಮ್ಮ ಎಂ ಎಸ್ ಸಿಂಧೂರ್ರವರು ಸುಮಾರು ಏಳು ಎಂಟು ವರ್ಷಗಳ ಕಾಲ ಆ ಸರ್ಕಾರದಿಂದ ಗೌರ್ಮೆಂಟ್ದಿಂದ ಬರುವಂತಹ ಪಗಾರನ್ನು ತೆಗೆದುಕೊಳ್ಳಲಾರದೆ ಆ ಪುಕ್ಕಟೆಯಾಗಿ ಸೇವೆಯನ್ನು ಸಲ್ಲಿಸಿದರು. ಇಷ್ಟೆಲ್ಲ ಕಷ್ಟವನ್ನು ಸಹಿಸಿದ್ರು ಸಹಿತ, ಇಷ್ಟೆಲ್ಲವನ್ನು ಕಷ್ಟವನ್ನು ಪಟ್ಟು ಈ ಮಹಾಜನ ವರದಿಗೆ ಎಲ್ಲ ಏನೆಲ್ಲ ಕಲೆಗಳನ್ನು ಆಧಾರಗಳನ್ನು ತಂದುಕೊಟ್ಟು ಆ ಸರ್ಕಾರದ ವಿರುದ್ಧ ನಿಂತು ವಾದ ಮಾಡಿದರು ಸಹಿತ ಆ ಮಹಾಜನ ವರದಿ ಕೊಟ್ಟಿರುವಂತಹ ವರದಿಗೆ ಆ ಸರ್ಕಾರ ಅದಕ್ಕೆ ಒಪ್ಪಿಗೆಯನ್ನು ಸೂಚಿಸಲಿಲ್ಲ. ಹಾಗಾಗಿ ಎಷ್ಟೋ ಜನರ ಹೋರಾಟ ವ್ಯರ್ಥವಾಯಿತು. ಆದರೆ ನೆನಪಿರಲಿ, ಈ ಮಹಾಜನ ವರದಿ ಇಲ್ಲಿಗೆ ಮುಗುದಿಲ್ಲ. ಈ ಮಹಾಜನ ವರದಿ ಕೇಸು ಈಗಲೂ ಕೂಡ ನಡೀತಾ ಇದೆ. ಮುಂದೊಂದು ದಿನ ಈ ಮಹಾಜನ ವರದಿಗಾಗಿ ಮತ್ತು ಕೆಲವು ಹಳ್ಳಿಗಳ ಕರ್ನಾಟಕಕ್ಕೆ ಬರಬೇಕನ್ನುವಂಥ ಉದ್ದೇಶದಿಂದ ಮಾಡಿರುವಂಥ ಎಲ್ಲ ಸಂಪೂರ್ಣವಾಗಿರುವಂಥ ದಾಖಲೆ ಇನ್ನೂ ಆ ಮಹಾಜನ ವರದಿಯಲ್ಲಿ ಕೇಸ್ ನಡೀತಾ ಇರೋದ್ರಿಂದ ಮುಂದೊಂದು ದಿನ m s sidhoor ಹಾಗೂ ಅನೇಕ ಜನರು ಕೂಡಿ ಮಾಡಿರುವಂತಹ ಈ ಒಂದು ಹೋರಾಟ, ಈ ಹೋರಾಟಕ್ಕೆ ತಕ್ಕ ಪ್ರತಿಫಲ ಮುಂದೊಂದು ದಿನ ಸಿಕ್ಕೇ ಸಿಗ್ತದೆ ಅನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗ್ತದೆ. ಈ ಹೋರಾಟಕ್ಕೆ ಎಷ್ಟು ಕಷ್ಟವನ್ನು ಪಟ್ಟಿರಬಹುದು. ಒಂದು ದಿನ ಅವ್ರ ಜೊತೆಗೆ ನಾನು ಮಾತನಾಡುವಾಗ M S Sindhu mastar mutyaa ಅವರು ನನಗೊಂದು ವಿಷಯವನ್ನು ಹೇಳ್ತಿದ್ರು. ಯಾವ ವಿಷಯ ಅಂದರೆ, ಅದು ನಂದೂರ್ ಅನ್ನುವಂಥ ಗ್ರಾಮದಲ್ಲಿ ನಡೆದಿರುವಂಥ ಒಂದು ಪ್ರಸಂಗ. ಒಂದು ದಿನ ಈ kannada ಮತ್ತು ಮಹಾರಾಷ್ಟ್ರ ಪ್ರದೇಶಗಳಿಗೆ ಸೇರಬೇಕಾಗಿರುವಂತಹ ಗ್ರಾಮಗಳ ಜನರ ಒಂದು ಸಹಿಯನ್ನ ಮಾಡಿಕೊಳ್ಬೇಕಾಗಿರುವಂಥ ಸಂದರ್ಭ ಎದುರಾದಾಗ ಈ ಎಂ ಎಸ್ ಸಿಂಧೂರ್ ಅವರು ಮತ್ತು ಇವ್ರ ಜೊತೆಗೆ ಮೂರು ಜನ ಕೂಡಿ ಆ ಒಂದು ನಂದೂರ್ ಅನ್ನುವಂತಹ ಗ್ರಾಮಕ್ಕೆ ಹೋಗಿರ್ತಾರೆ. ಆವತ್ತು ಕಾರು ಹುಣ್ಣಿಮೆ ಇತ್ತು. ಆ ಕಾರು ಹುಣ್ಣಿಮೆ ದಿನ ಸುಮಾರು ಮಧ್ಯಾಹ್ನ ಹನ್ನೆರಡು ಗಂಟೆ ಸುಮಾರಿಗೆ ಇವರು ನಂದೂರು ಗ್ರಾಮಕ್ಕೆ ಹೋಗ್ತಾರೆ. ಅಲ್ಲಿರುವಂತಹ ಒಬ್ಬ ಪಾಟೀಲ್ರ ಮನೆಯಲ್ಲಿ, ಒಬ್ಬ ಗೌಡ್ರ ಮನೆಯಲ್ಲಿ ಆ ಕುಂತ್ಕೊಂಡು ಈ ಗ್ರಾಮ ನಂದೂರು ಗ್ರಾಮ kannada ಕರ್ನಾಟಕಕ್ಕೆ ಸೇರಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಸಾಕ್ಷಿಗಳನ್ನು ಕಲೆ ಹಾಕ್ಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಗೌಡ್ರೆ, ನೀವು ಈ ಸಾಕ್ಷಿಗೆ ಸಹಿ ಹಾಕಬೇಕು. ಈ ಗ್ರಾಮದ ಕೆಲವೊಂದಿಷ್ಟು ಜನರಿಂದ ನೀವು ಈ ಗ್ರಾಮ kannada ಕರ್ನಾಟಕಕ್ಕೆ ಹೋಗಬೇಕು ಅನ್ನುವಂಥದ್ದನ್ನು ನೀವು ಬರೆದು ಸಹಿ ಮಾಡಿಕೊಟ್ರೆ ಈ ಗ್ರಾಮ ಕನ್ನಡಕ್ಕೆ ಬರ್ತದೆ, ಹಾಗಾಗಿ ನೀವು ಸಹಿ ಮಾಡಿ ಅನ್ನುವಂತಹ ಉದ್ದೇಶದಿಂದ ಇವರು ಹೋಗಿ ಆ ಗ್ರಾಮದ ಆ ಗೌಡ್ರ ಮನೆಯಲ್ಲಿ ಕುಂತು ಸಹಿ ಮಾಡಿಸಿಕೊಳ್ಳುವಂಥ ವಿಷಯ ಆ ಆ ಒಂದು ಗ್ರಾಮದ ಇವರ ವಿರೋಧಿ ಗುಂಪಿಗೆ ಗೊತ್ತಾಗಿ ಅವರೆಲ್ಲರೂ ಕೂಡ ನಮ್ಮ ಗ್ರಾಮವನ್ನ ಕರ್ನಾಟಕಕ್ಕೆ ಬರೆದು ಕೊಡ್ತಾ ಇದ್ದಾರೆ, ನಮ್ಮ ಗ್ರಾಮವನ್ನ ಕರ್ನಾಟಕಕ್ಕೆ ಮಾರ್ಕೊಳ್ತಾ ಇದ್ದಾರೆ, ನಮ್ಮ ಗ್ರಾಮ ಕರ್ನಾಟಕಕ್ಕೆ ಹೋಗ್ಲಿಕ್ಕೆ ನಮ್ಮ ಗೌಡರ ಲಂಚ ತಗೊಂಡಿದ್ದಾರೆ, ಇದ್ದ ಎಲ್ಲ ಅನೇಕ ವಿಚಾರಗಳನ್ನ ಎಬ್ಬಿಸಿ ಊರಿನಲ್ಲಿ ಗದ್ದಲ ಎಬ್ಬಿಸಿಬಿಟ್ರು. ಆವತ್ತು ಕಾರುಣಿ ಅನ್ನುವಂತಹ ಹಬ್ಬ ಊರಲ್ಲಿ ನಡೆದ್ರೆ ಅದೇ ಸಂದರ್ಭಕ್ಕೆ ಇವರ ಮನೆಯಲ್ಲಿ ಹೀಗೆ ನಡೀತಾ ಇದೆ ಅನ್ನುವಂಥದ್ದನ್ನ ಎಲ್ಲ ಜನರು ಕೂಡಿ ಕಾರೂನಿ ಕಾರೂನಿಗೆ ಬರುವಂತಹ ಎಲ್ಲ ಜನರು ಕೈಯಲ್ಲಿ ಬಾರ್ಕೋಲು, ಕಟ್ಟಿಗೆ ಇತ್ಯಾದಿಗಳನ್ನು ಹಿಡಿದುಕೊಂಡು ಇವರ ಮೇಲೆ ದಬ್ಬಾಳಿಕೆ ಮಾಡಬೇಕು, ಇವರನ್ನು ಬಿಡಬಾರದು ಅನ್ನುವಂಥ ಉದ್ದೇಶದಿಂದ ಊರಿನ ಜನರೆಲ್ಲ ಕೂಡಿ ಈ ಗೌಡ್ರ ಮನೆಗೆ ಬಂತು. ಆ ಗೌಡ್ರ ಮನೆಯಲ್ಲಿ ಒಳಗಿರುವಂತಹ ಇವರೆಲ್ಲರನ್ನ ಕಂಡು, ಹೊರಗೆ ಬನ್ನಿ, ನೀವು ಹೊರಗೆ ಬನ್ನಿ, ಈ ರೀತಿಯಾಗಿ ಮಾಡುವುದು ತಪ್ಪಾಗ್ತದೆ, ಹೊರಗೆ ಬನ್ನಿ ಅಂತ ಹೇಳಿ ಅನೇಕ ಜನ ದಬ್ಬಾಳಿಕೆ ಹಾಕ್ತಾರೆ. ಇವರಿಗೆ ದಬ್ಬಾಳಿಕೆ ಹಾಕಿ ಇವ್ರು ಹೇಳುವಂತಹದ್ದನ್ನು ಅದು ಯಾವುದೂ ಕೇಳುವಂತಹ ಪರಿಸ್ಥಿತಿ ಆ ಊರಿನ ಜನರಿಗೆ ಇರಲಿಲ್ಲ. ಆ ತಾಳ್ಮೆಯನ್ನು ಕಳ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ನಾವು ಮಾಡುವಂಥದ್ದೆಲ್ಲ ನಿಮ್ಮ ಒಳ್ಳೆಯದಕ್ಕೆ ಇದೆ, ನಿಮಗೆ ಸರ್ಕಾರಿ ಸವಲತ್ತುಗಳು ಸಿಗಲಿ ಅನ್ನುವಂತಹ ಉದ್ದೇಶದಿಂದ ನಾವು ಈ ಕಾರ್ಯ ಮಾಡ್ತಿದ್ದೀವಿ ಅಂತ ಹೇಳಿ ಇವರು ಎಷ್ಟೇ ಹೇಳಿದ್ರು ಕೂಡ ಅದನ್ನು ಯಾರೂ ಕೇಳಲಿಕ್ಕೆ ಅಲ್ಲಿ ಸಿದ್ಧರಿರಲಿಲ್ಲ. ಅಷ್ಟೆಲ್ಲ ಕಷ್ಟವನ್ನು ಪಟ್ಟು ಆದಷ್ಟು ಬೇಗ ಬಡಬಡೆಯಿಂದ ಅವರು ಈ ಗಡಬಡಿಯಿಂದ ತಮ್ಮ ಎಲ್ಲ ಪತ್ರಗಳನ್ನು ತಮ್ಮ ಬ್ಯಾಗ್ನಲ್ಲಿ ತುಂಬಿಕೊಂಡು ಶ್ರೀ ಎಂ ಎಸ್ ಸಿಂಧೂರ್ ಅವ್ರ ಜೊತೆಗೆ ಇನ್ನು ಮೂರು ಜನ ಕೂಡಿ ಪಟ ಪಟ ಹೊರಗೆ ಬಂದು ನಮ್ಮ ಗಾಡಿಯಲ್ಲಿ ಅವರ ಅವ್ರ ವಾಹನದಲ್ಲಿ ಕುಂತ್ಕೊಂಡು ಓಡಿ ಅಲ್ಲಿಂದ ಪಾರಾಗುವುದೊಂದು ದೊಡ್ಡ ಪ್ರಸಂಗ. ಅಲ್ಲಿ ಅವ್ರ ಕೈಯಲ್ಲಿ ಸಿಕ್ಕಿದ್ರೆ ನಮ್ಮ ಜೀವ ಇಲ್ಲಿ ತನಕ ಇರ್ತಿದ್ದಿಲ್ಲ ಅನ್ನುವಂಥ ಪ್ರಸಂಗವನ್ನು ಕೂಡ ಅವ್ರು ಹೇಳ್ತಾರೆ. ಆ ಒಂದು ನಂದೂರು ಗ್ರಾಮದಲ್ಲಿ ನಡೆದಿರುವಂಥ ಘಟನೆ ನಮ್ಮ ಜೀವನದಲ್ಲಿ ಸಾವು ಬದುಕಿನ ಮಧ್ಯೆ ಹೋರಾಡಿ ನಾವು ಅಲ್ಲಿಂದ ಪಾರಾಗಿ ಬಂದ್ವಿ ಅನ್ನುವಂಥ ವಿಚಾರವನ್ನ ಅವರು ತಿಳಿಸ್ಕೊಡ್ತಾರೆ. ಯಾಕಂದ್ರೆ ಆ ಮನೆಯಿಂದ ಆ ಇವರ ವಾಹನಕ್ಕೆ ಹತ್ತುವಂಥ ಸಂದರ್ಭದೊಳಗೆ ಎಷ್ಟೋ ಜನರಿಂದ ಇವ್ರಿಗೆ ಹೊಡೆತಗಳು ಬಿದ್ದು, ಎಷ್ಟೋ ಜನರ ಕೈಯಲ್ಲಿರುವಂಥ ಕಟ್ಟಿಗೆಯಿಂದ ಇವ್ರಿಗೆ ಹೊಡೆತ ಬಿದ್ದು, ಹಾಗೋ ಹೀಗೋ ಪಾರಾಗಿ ಪಾರಾಗಿ ಬಂದು ಇವರು ತಮ್ಮ ವಾಹನದಲ್ಲಿ ಕುಂತಾಗ ವಾಹನ ಚಾಲೂ ಮಾಡುವಷ್ಟರಲ್ಲಿ ಮತ್ತೊಂದು ಗುಂಪು ಬಂದು ಗಾಡಿಗೆ ಅಡ್ಡಲಾಗಿ ನಿಂತು ಗಾಡಿಯ ಅವರ ವಾಹನದ ಗಾಜುಗಳನ್ನು ಒಡೆದರು. ಆ ಒಂದು ವಾಹನಕ್ಕೆ ಆ ಕಟ್ಟಿಗೆಯಿಂದ ಹೊಡೆದ್ರು, ಹೇಗೋ ಹೊಡೆದ್ರು ಸಹಿತ ಕಲ್ಲುಗಳನ್ನು ಹೆಟ್ಟಿದ್ರು. ಆ ಕಲ್ಲುಗಳು ಬಂದು ಡ್ರೈವರ್ನ ತಲೆಗೆ ಕುಂತು ಡ್ರೈವರ್ನ ತಲೆ ಕೂಡ ಒಡಿತು. ಇಷ್ಟೆಲ್ಲವೂ ಆದರೂ ಕೂಡ ಅಲ್ಲಿಂದ ಪಾರಾಗುವುದೊಂದು ದೊಡ್ಡ ಒಂದು ಘಟನೆಯಾಗೇ ಬಿಡ್ತು. ಆ ದೊಡ್ಡ ಘಟನೆಯಿಂದ ಪಾರಾಗಿ ತಪ್ಪಿಸಿಕೊಂಡು ಹೇಗೋ ಹಾಗೋ ಹೀಗೋ ಮಾಡಿ ಗಾ ಊರಿನಿಂದ ಹೊರಗೆ ಬಂದು ಒಂದು ಗಿಡದ ಕೆಳಗೆ ಕುಂತ್ಕೊಂಡು ವಿಶ್ರಾಂತಿಯನ್ನು ಪಡ್ಕೊಂಡು ನಾವು ಊರಿಗೆ ಬಂದ್ವಿ. ಆವತ್ತು ಊರಿಗೆ ಬಂದು ತಲುಪಿದ್ದೇ ನಮ್ಮದೊಂದು ಪುಣ್ಯ. ನಾವು ಮಾಡಿರುವಂಥ ಪುಣ್ಯದಿಂದಲೇ ನಾವು ಅವತ್ತು ಊರಿಗೆ ಬಂದ್ವಿ, ಇಲ್ಲ ಅಂದರೆ ನಮ್ಮದು ಅಂತ್ಯ ಆವತ್ತೇ ಆಗ್ತಿತ್ತು ಅಂತ ಹೇಳಿ ಒಂದು ಪ್ರಸಂಗವನ್ನು ಎಂ ಎಸ್ ಸಿಂಧೂರು ಗುರುಗಳವರು ನನ್ನ ಜೊತೆಗೆ ಹಂಚಿಕೊಂಡಿದ್ರು. ಹೀಗೆ ಅನೇಕ ಕಷ್ಟಗಳನ್ನು ಪಟ್ಟು ಅನೇಕ ಹೋರಾಟಗಳನ್ನು ಮಾಡಿ ಎಲ್ಲ ಹೋರಾಟಗಳಲ್ಲಿಯೂ ಕೂಡ ಅತ್ಯಂತ ದಿಟ್ಟತನದಿಂದ ತಮ್ಮತನವನ್ನು ಉಳಿಸಿಕೊಂಡು ನಮ್ಮ ಭಾಷೆಯನ್ನು ಬೆಳೆಸ್ಕೊ ಬೆಳೆಸಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡೇ ಅವರು ಹೋರಾಟವನ್ನು ಮಾಡಿದರು. ಆದರೆ ಇಂತಹ ಪ್ರಸಂಗ ಅಲ್ವಾ, ಇಷ್ಟೆಲ್ಲ ಕಷ್ಟವನ್ನು ಪುಟ್ ಪಟ್ಟರು ಕೂಡ ಕರ್ನಾಟಕ ಸರ್ಕಾರ ಇವ್ರಿಗೆ ಯಾವುದೇ ಸಪೋರ್ಟನ್ನು ಮಾಡಲಿಲ್ಲ. ನಾವು ಸಪೋರ್ಟನ್ನು ಮಾಡ್ತೀವಿ, ನೀವು ಹೋರಾಟ ಮಾಡ್ರಿ ಅನ್ನುವಂತಹ ಒಂದು ಅಭಯವನ್ನು ಕೊಡಲಿಲ್ಲ. ಎಷ್ಟೋ ಜನ ಈ ಒಂದು ಮಹಾಜನ ಆಯೋಗದಲ್ಲಿ ಹೋರಾಟ ಮಾಡಿಯೇ ಮಾಡಿ ತಮ್ಮ ಜೀವಗಳನ್ನ ತೆತ್ತರು ಸಹಿತ ಈ ಮಹಾಜನ ಆಯೋಗ, ಮಹಾಜನ ಬರೆದಿರುವಂಥ ವರದಿ ಇನ್ನೂ ಕೂಡ ಜಾರಿಗೆ ಬಂದಿಲ್ಲ. ಅದೊಂದು ವಿಷಾದನೀಯವಾದ ಸಂಗತಿ. ನನ್ನ ಜೊತೆಗೆ ಮಾತನಾಡುವಂತಹ ಅವರ ಕೊನೆಯ ಗಳಿಗೆಯಲ್ಲಿ ಎಂ ಎಸ್ ಸಿಂಧೂರು ಗುರುಗಳು ಕೊನೆಯ ಗಳಿಗೆಯಲ್ಲಿ ಆ ಒಂದು ಮಾತನ್ನು ಹೇಳಿದರು. ನನಗೆ ಇಲ್ಲಿಯವರೆಗೂ ಸಾಯೋ ತನಕನೂ ನನಗೊಂದು ಉಸಿರಿನಲ್ಲಿ, ನನ್ನ ರಕ್ತ ಕಣಕಣದಲ್ಲಿ ಒಂದು ಬಯಕೆ ಇದೆ. ಆ ಬಯಕೆ ಯಾವಾಗ ಇಳಿತ ಈಡೇರ್ತದೆಯೋ ಗೊತ್ತಿಲ್ಲ. ಆ ಬಯಕೆ ಏನಂದರೆ ಮಹಾಜನ ಆಯೋಗ ಜಾರಿಯಲ್ಲಿ ಬರಬೇಕು, ಆ ಆಯೋಗ ಮತ್ತು ಆ ಹಳ್ಳಿಗಳು ಕರ್ನಾಟಕಕ್ಕೆ ಬರಬೇಕು. ಇಂತಹ ಅನೇಕ ವಿಚಾರಗಳಲ್ಲಿ ಅವರಲ್ಲಿ ತುಂಬಿಕೊಂಡಿದ್ದು ಕೊನೆಯ ಅವರ ಆಸೆ, ಅವರ ಆಸೆಯನ್ನು ಈಡೇರಿಸಲಿಕ್ಕೆ ಇನ್ನಾದರೂ ಕೂಡ ಸರ್ಕಾರ ಮುಂದಾಗಬೇಕಾಗಿದೆ. ಅವರ ಚಿಂತನೆಗಳನ್ನು, ಅವರು ಮಾಡಿರುವಂತಹ ಹೋರಾಟವನ್ನು ಪರಿಗಣಿಸಿ ಅವರು ಯಾವ ವಿಷಯವಾಗಿ ಹೋರಾಟವನ್ನು ಮಾಡಿದರೂ ಆ ವಿಷಯ ಜಾರಿಗೆ ಬರಲಿಕ್ಕೆ ಆ ಮಹಾಜನ ಆಯೋಗ ಜಾರಿಯಲ್ಲಿ ಬಂದರೆ ನಾನು ಇದ್ದರೂ ಪರವಾಗಿಲ್ಲ, ನಾನು ಮುಂದೊಂದು ದಿನ ಕೈಲಾಸವಾಸಿಯಾದರೂ ಸಹಿತ ನಾನು ಅಲ್ಲಿಂದಲೇ ಸಂತೋಷವನ್ನು ಪಡ್ತೇನೆ ಈ ಒಂದು ಆಯೋಗ ಜಾರಿಯಲ್ಲಿ ಬಂದ್ರಿ ಅಂತ ಹೇಳಿ ಅವತ್ತು ನನ್ನ ಮುಂದೆ ಅವರು ಬಹಳ ಕಷ್ಟದಿಂದ ಈ ಒಂದು ಮಾತುಗಳನ್ನ ಹಂಚಿಕೊಂಡ್ರು. ವೀಕ್ಷಕರೇ, m s sidhoor ಅವರು ತಮ್ಮ ಜೀವನದಲ್ಲಿ ಮಾಡಿರುವಂತಹ ಎಲ್ಲ ಆ kannada ಪರ ಕೆಲಸಗಳನ್ನ, ಆನಂತರ ಎಲ್ಲ ರೀತಿಯ ಹೋರಾಟಗಳನ್ನ ಪರಿಗಣಿಸಿ ಅನೇಕ ಸಂಸ್ಥೆಗಳು, ಅನೇಕ ಸರ್ಕಾರ ಅವರಿಗೆ ಅನೇಕ ಪ್ರಶಸ್ತಿಗಳನ್ನಾಗಿರಬಹುದು, ಇವೆಲ್ಲವನ್ನು ಕೊಟ್ಟರು. ಇವೆಲ್ಲವನ್ನು ಕೊಟ್ಟಿರುವಂತಹ ಆ ವಿಷಯವನ್ನ ಮತ್ತು ಅವರು ಯಾವ್ಯಾವ ಪುಸ್ತಕಗಳನ್ನ, ಅವರು ಸಲ್ಲಿಸಿರುವಂಥ ಸಾಹಿತ್ಯ ಲೋಕಕ್ಕೆ ಸಲ್ಲಿಸಿರುವಂತಹ ಕೊಡುಗೆಗಳನ್ನ, ಯಾವ ಯಾವ ಪುಸ್ತಕಗಳನ್ನ ಬರೆದ್ರು, ಅವರಿಗೆ ಎಷ್ಟು ಜನರಿಂದ ಸನ್ಮಾನ ದೊರೆಯಿತು, ಅವರಿಗೆ ಯಾವ ಯಾವ ಕೆಲಸದಲ್ಲಿ ಯಶಸ್ಸು ಸಿಕ್ತು, ಅವರ ಮಕ್ಕಳು, ಅವರ ಮೊಮ್ಮಕ್ಕಳು ಯಾವ ರೀತಿಯಾಗಿ ಈಗ ಸಮಾಜದಲ್ಲಿ ಉತ್ತಮವಾಗಿದ್ದಾರೆ, ಅವರ ಕುಟುಂಬ ಸಮಾಜಮುಖಿಯಾಗಿ ಇವತ್ತೂ ಕೂಡ ಕಾರ್ಯವನ್ನ ಸಲ್ಲಿಸ್ತಾ ಇದೆ, ಅದೆಲ್ಲವನ್ನ ಹಾಗೂ ಅವರ ಜೀವನದ ಅಂತಿಮ ಘಟ್ಟವನ್ನ, ಅವರ ಕೊನೆಗಾಲದ ಸಮಯವನ್ನ, ಆನಂತರ ಅವರ ಮಕ್ಕಳು ಮೊಮ್ಮಕ್ಕಳು ಸಾಹಿತ್ಯ ಸೇವೆಯನ್ನು ಸಲ್ಲಿಸುವುದಾಗಿರಬಹುದು, ಸಮಾಜದಲ್ಲಿ ಕನ್ನಡದ ಪರವಾಗಿರುವಂಥ ಕೆಲಸಗಳನ್ನ ಮಾಡುವ ಮಾಡುವಂಥದ್ದಾಗಿರಬಹುದು, ಅವರು ಕೃಷಿ, ಆ ಸಾಹಿತ್ಯ ಎಲ್ಲದರಲ್ಲಿ ಸೇವೆಯನ್ನು ಸಲ್ಲಿಸಲಿಕ್ಕೆ ತಾವು ಕೇವಲ ತಾವು ಮಾತ್ರವೇ ಆ ಕೆಲಸವನ್ನು ಮಾಡಲಾರದೆ ತಮ್ಮ ಮಕ್ಕಳಿಗೂ ಕೂಡ, ತಮ್ಮ ತಮ್ಮ ಮೊಮ್ಮಕ್ಕಳಿಗೂ ಕೂಡ ಅದೇ ವೃತ್ತಿಯಲ್ಲಿ ಅದೇ ಕೆಲಸವನ್ನು ಮಾಡಲಿಕ್ಕೆ ಅವರು ಪ್ರೋತ್ಸಾಹ ಕೊಟ್ಟಿರುವಂಥದ್ದು ಅದೊಂದು ವಿಶೇಷ. ಹೀಗೆ ಅವರ ಕೊನೆಯ ಕಾಲದ ಸಮಯವನ್ನು, ಅವರ ಮುಂದಿನ ಎಲ್ಲ ರೀತಿಯ ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ನಮಸ್ಕಾರ.